ಮೂವತ್ತೊಂಬತ್ತು ಬಾಲ್ಗೆ ಬೆಂಕಿ ಶತಕ ಸಿಡಿಸಿದ ಯುವ ಆಟಗಾರ ಆರ್ಯ ಒಂಬತ್ತು ಸಿಕ್ಸರನ್ನು ಕೂಡ ಹೊಡೆದಿದ್ದಾರೆ. ಸಿ ಎಸ್ ಕೆ ತಂಡದ ಬೌಲರ್ಸ್ನ ಧೂಳಿಪಟ ಮಾಡಿ ಬಿಸಾಕಿದ್ದಾರೆ. ಮುಲಾನ್ಪುರಲ್ಲಿ ಸೂಪರ್ ಆದಂಥ match Punjab versus C S K. ಮೊದಲು ಬ್ಯಾಟಿಂಗ್ ಮಾಡ್ತಾರೆ ಪಂಜಾಬ್. ಆರ್ಯ ಅವರು ಸ್ಟಾರ್ಟಲ್ಲೇ ಸಿಕ್ಸರ್ಗಳ ಸುರಿಮಳೆನ ಸುರಿಸ್ತಾರೆ. ಕೇವಲ ಮೂವತ್ತೊಂಬತ್ತು ಬಾಲ್ಗೆ ಶತಕವನ್ನು ಸಿಡಿಸಿದ್ದಾರೆ ಗುರು. ಅನ್ಕ್ಯಾಪ್ಡ್ ಇಂಡಿಯನ್ ಪ್ಲೇಯರು ಈ ಒಂದು I P ಎಲ್ನಲ್ಲಿ ಸೆಂಚುರಿನ ಬಾರಿಸಿದ್ದಾರೆ. ಬೆಂಕಿಯಾಗಿತ್ತು. ಕೇವಲ ಮೂವತ್ತೊಂಬತ್ತು ಬಾಲ್ಗೆ ಸೆಂಚುರಿನ ಹೊಡಿತಾರೆ. ಅದಾದಮೇಲೆ ನೂರ ಮೂರಕ್ಕೆ ಔಟ್ ಆಗ್ತಾರೆ. ಇವರ ಬ್ಯಾಟಿಂದ ಒಂಬತ್ತು ಸಿಕ್ಸರ್, ಏಳು ಫೋರು ಬಂದಿದೆ. Strike rate two forty five. ಇವ್ರ ಜೊತೆ ಆಡಿದ್ದು ಯಾರಪ್ಪ ಅಂದರೆ ಯಾರೂ ಕೂಡ ಆಡಿಲ್ಲ ಅಂತ ಹೇಳ್ಬೋದು. ಶಶಾಂಕ್ ಸಿಂಗು ಕೊನೆಯಲ್ಲಿ ಬಂದು ಐವತ್ತೆರಡು ಹೊಡಿತಾರೆ. ಮಾರ್ಕೋ ಜಾನ್ಸನ್ ಕಡೆ ಇನ್ನು ಮಿಗ್ದವರೆಲ್ಲ ಫ್ಲಾಪು. ಪ್ರಭ್ಸಿಮ್ರನ್ ಸಿಂಗು ಸೊನ್ನೆ, ಶ್ರೇಯಸ್ ಅಯ್ಯರ್ ಒಂಬತ್ತು, ಸ್ಟೋನಿಸ್ ನಾಲ್ಕು, ನೇಹಲ್ ವಧೇರಾ ಒಂಬತ್ತು, ಮ್ಯಾಕ್ಸ್ವೆಲ್ ಒಂದು. ಸೂಪರ್ ಆದಂಥ ದಾಖಲೆ ಬರೀತಾರೆ ನಮ್ಮ ನಿಮ್ಮ ಆಟಗಾರ ಆರ್ಯ ಅವರು. ಯೂಸಫ್ ಪಠಾಣ್ ಅವರು ಮೂವತ್ತೇಳು ಬಾಲ್ಗೆ ಸೆಂಚುರಿನ ಹೊಡೆದಿದ್ರು. ಮೂವತ್ತೊಂಬತ್ತು ಬಾಲ್ಗೆ ಆರ್ಯ ಅವರು ಸೆಂಚುರಿ ಹೊಡೆದಿದ್ದಾರೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ. ಇದು ಬೆಂಕಿಯಾದಂಥ ದಾಖಲೆ ಅಂತ ಹೇಳ್ಬೋದು. ಪ್ರಿಯಾಂಶ್ ಆರ್ಯ ಅವರ ಬ್ಯಾಟಿಂಗ್ ಅಂತೂ ಸಖತ್ತಾಗಿತ್ತು. ಪ್ರೀತಿ ಜಿಂಟಾ ಅಂತೂ ಫುಲ್ ಖುಷಿಯಾಗಿದ್ದರು. ಆರ್ಯ ಅವರ ಬ್ಯಾಟಿಂಗ್ ನೋಡಿದ್ರೆ ನನಗೆ ಲೊಡ್ಡೆ ಸೇವಾಗ್ ನೋಡ್ದಂಗೆ ಅನಿಸುತ್ತೆ. ಲೆಫ್ಟ್ ಹ್ಯಾಂಡರ್ ಸಿಕ್ಸರ್ಸ್ಗಳ ಸುರಿಮಳೆನ ಸುರಿಸಿದ್ದಾರೆ. ತೂಫಾನ್ ಬ್ಯಾಟಿಂಗು ಗುರು. ಸಿ ಎಸ್ ಕೆ ತಂಡ ಈಗ ಚೇಸ್ ಮಾಡೋದಕ್ಕಾಗುತ್ತಾ ದೊಡ್ಡ ಸ್ಕೋರನ್ನು? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಆರ್ಯ ವಿಶ್ವ ದಾಖಲೆ ಗುರು.